ಗಣ್ಯಮಾನ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಹಿರಿಯರೇ, ಯುವ ಮಿತ್ರರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ಸ್ವಾಭಿಮಾನದ ಬಂಧುಗಳೇ, ಇವತ್ತಿನ ದಿವಸ ಇಡೀ ಭಾರತದಾದ್ಯಂತ ಬಹಳ ವಿಜೃಂಭಣೆಯಿಂದ ಮರೆತು ಹೋಗಿರುವಂಥ ಇತಿಹಾಸವನ್ನು ಮರುಕಳಿಸಿ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಹೌದಲ್ವ ಸರ್? 207ನೇ ದಿನವನ್ನು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೆಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಆಶೀರ್ವಾದದಿಂದ ನಾವೆಲ್ಲರೂ ಇಲ್ಲಿ ಕೂತಿದ್ದೀವಿ. ಹಾಗಾಗಿ ನನ್ನ ಮೊದಲ ನುಡಿ ನಮನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರಿಗೆ ಅರ್ಪಿಸುತ್ತಾ, रुतबा मेरे सर को तेरे संविधान से मिला, रुतबा मेरे सर को तेरे संविधान से मिला, ये सम्मान भी हम सबको ये संविधान से मिला। रुतबा मेरे सर को ये संविधान से मिला, ये सम्मान भी हम सबको आपके संविधान से मिला। औरों को तो मिला होगा किस्मत से, औरों को तो मिला होगा किस्मत से, हम सबको किस्मत भी तेरे संविधान से मिला, हम सबको किस्मत भी तेरे संविधान से मिला। ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಗ್ರಂಥಗಳನ್ನು ಸುಮಾರು 10 ವರ್ಷಗಳಿಂದ ಅಧ್ಯಯನ ಮಾಡ್ತಾ ಸುಮಾರು ಇಲ್ಲಿವರೆಗೆ 1000 ಭಾಷಣಗಳನ್ನು ಮಾಡಿದ್ದೇನೆ ನಾನು. ಎಲ್ಲೂ ಕೂಡ ಮಧ್ಯದಲ್ಲಿ ಬಿಡು ಅಂತಂದಿಲ್ಲ. ನೋಡೋಣ, ಇವತ್ತು ರಾಯಚೂರಲ್ಲಿ ಬಿಸಿಲಲ್ಲಿ ಸರ್ ಸಾಕು ಬಿಡ್ರಿ ಅಂದರೆ ಬಿಟ್ಟೋಗೋಣ, ಸರಿ ಹೇಳ್ತಾ ಇಲ್ಲ ಅಂತಂದ್ರೆ 1000ಕ್ಕಿಂತ ಜಾಸ್ತಿನೇ ಇತ್ತು, ಕಡಿಮೆನಾಗಿಲ್ಲ. ಬಂಧುಗಳೇ, ಭಾರತದ ಇತಿಹಾಸ ಪ್ರತಿ ಸಲ ಸುಳ್ಳಿನಿಂದಲೇ ಕೂಡಿರುವಂಥದ್ದು. ಎಷ್ಟಾಗುತ್ತೋ ಅಷ್ಟು SC STಗಳ ಇತಿಹಾಸವನ್ನ, ಅಸ್ಪೃಶ್ಯ ಸಮುದಾಯದ ಇತಿಹಾಸವನ್ನ ಮತ್ತು OBC ಸಮುದಾಯದ ಇತಿಹಾಸವನ್ನ ಮುಚ್ಚಾಕಿರುವಂತೆ ನಮ್ಮ ಕಣ್ಣಿಗೆ ಕಾಣಿಸ್ತದೆ. ಅದನ್ನು ಬಿಟ್ಟರೆ ಒಂದೇ ಕಾಸ್ಟಿನ ಸ್ವತಂತ್ರ ಹೋರಾಟಗಾರರು, ಒಂದೇ ಕಾಸ್ಟಿನ ರಾಜರು, ಒಂದೇ ಕಾಸ್ಟಿನ ಇತಿಹಾಸವನ್ನ ನಮ್ಗೆ ಇತಿಹಾಸದ ಉದ್ದಕ್ಕೂ ಕಾಣಿಸ್ತದೆ. ಮತ್ತೆ ಪುರಾಣಗಳಲ್ಲೂ ಕೂಡ, ಶಾಸ್ತ್ರ ಪುರಾಣಗಳಲ್ಲೂ ಕೂಡ ಅಂಥದ್ದೇ ಕಾಣಿಸ್ತದೆ. ಆದರೆ ಭಾರತದ ನಿಜವಾದಂಥ ಇತಿಹಾಸ ಹಾಗೆ ಇತ್ತ? ಭಾರತ ನಿಜವಾದಂಥ ಇತಿಹಾಸ ಆಗಿತ್ತ? ಹಾಗೆ ಇರಲಿಲ್ಲ ಭಾರತದ ಇತಿಹಾಸ. ನಾವೆಲ್ಲರೂ ಕೂಡ ಭಾರತದ ಮೂಲ ನಿವಾಸಿಗಳು. ಆರ್ಯರು ಭಾರತಕ್ಕೆ ಬರಕ್ಕಿಂತ ಪೂರ್ವದಲ್ಲಿ ನಾವು ಭಾರತದ ಮೂಲ ನಿವಾಸಿಗಳಾಗಿದ್ವಿ. ಆರ್ಯರು ಯಾವಾಗ ಭಾರತಕ್ಕೆ ಬರ್ತಾರೋ, ಬಂದ ನಂತರದಲ್ಲಿ, ಭಾರತಕ್ಕೆ ಆರ್ಯರು ಬಂದ ನಂತರದಲ್ಲಿ ಇಲ್ಲಿನ ಹಲವಾರು ಸಾಮಾಜಿಕ ಪದ್ಧತಿಗಳನ್ನು ಬದಲಾಯಿಸಿ ರಾಜಕೀಯ ಅಧಿಕಾರವನ್ನು ಹಿಡಿದು ಪುಷ್ಯಮಿತ್ರ ಶುಂಗನ ಕಾಲದಲ್ಲಿ ಕ್ರಿಸ್ತಪೂರ್ವ 185ರಲ್ಲಿ ಯಾವಾಗ ಮನುಸ್ಮೃತಿ ರಚನೆ ಆಗುತ್ತೋ, ಮನುಸ್ಮೃತಿಯ ಮುಖಾಂತರವಾಗಿ ಭಾರತದಲ್ಲಿರುವಂಥ ಮೂಲ ಜನರ SC, ST, OBC, Lingayat, Vokkaliga, Kuruba, Kabbaliga ಇವರು ಎಲ್ಲರ ಅಧಿಕಾರಗಳನ್ನು ಕಸಿದುಕೊಳ್ಳುವಂಥ ಪ್ರಯತ್ನವನ್ನ ಆಯಿತು.
ಕೆಲವೊಬ್ಬರಿಗೆ ಕೇವಲ ನಾನು ಓದುವುದು, ಬರೆಯುವುದು, ದಾನ ಪಡೆಯುವುದು, ದಾನ ತೆಗೆದುಕೊಳ್ಳುವಂಥದ್ದು, ಆಶೀರ್ವಾದ ಪಡೆಯುವಂಥದ್ದು, ಆಶೀರ್ವಾದ ನೀಡುವಂಥದ್ದು, 6 ಕೆಲಸಗಳನ್ನು ಕೊಟ್ಟಂತ ಬ್ರಾಹ್ಮಣ ಸಮುದಾಯವನ್ನ, ರಾಜರಾಗುವಂಥದ್ದು, ದೇಶವನ್ನ ಕಾಪಾಡುವಂಥದ್ದು, ಕತ್ತಿಯನ್ನ ಹಿಡಿಯುವಂತ ಏಕೈಕ ಕಾರ್ಯವನ್ನ ಕ್ಷತ್ರಿಯ ಸಮುದಾಯವನ್ನ, ವ್ಯಾಪಾರ ವ್ಯವಹಾರಗಳನ್ನ ಮಾಡುವಂಥದ್ದು ವೈಶ್ಯ ಸಮುದಾಯವನ್ನ, ಮತ್ತು ಉಳಿದಂತ ಸೇವೆಯನ್ನ ಮಾಡುವಂಥದ್ದು, ಹೂಗಾರನಿಗೆ ಹೂ ಕಟ್ಟುವಂಥದ್ದು, ಕಂಬಾರನಿಗೆ ಕಮ್ಮಾರಿಕೆ ಕೆಲಸ, ಕುಂಬಾರನಿಗೆ ಕುಂಬಾರಿಕೆ ಕೆಲಸ ಅಂತ ಕೆಲಸಗಳನ್ನ ಡಿವೈಡ್ ಮಾಡಿಕೊಟ್ಟು ಇಂಥದ್ದೇ ಕೆಲಸ ನೀವು ಮಾಡಬೇಕು ಅಂತ ಶೂದ್ರನ್ನ ರಚನೆ ಮಾಡಿರುವಂಥದ್ದು. ಯಾರು ಈ ವ್ಯವಸ್ಥೆಯನ್ನ ಒಪ್ಪಿಕೊಳ್ಳುವುದಿಲ್ವೋ ಮೂಲತಃವಾಗಿ SC ST ಸಮುದಾಯದವರು ಇಂಥ ಅನ್ಯಾಯದ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳದೆ ಇದರಿಂದ ಹೊರಗೆ ಹೋಗ್ತಾರಲ್ಲ, ಅವ್ರು ಊರ್ ಹೊರಗೆ ಉಳಿತಾರೆ, ಅವರನ್ನ ಅನ್ಟಚಬಲ್ಸ್ ಅಂತ ಕರೀತಾರೆ. ಅಸ್ಪರ್ಶರು ಅಂದ್ರೆ ಮುಟ್ಟಿಸಿಕೊಳ್ಳಲಾರದವರು. ಅವರು ಮೇಲ್ವರ್ಗದವರು ಬಂದು ನಮ್ಮನ್ನ ಮುಟ್ಟಕ್ ಸಾಧ್ಯ ಇಲ್ಲ ಅಂತ ಅದರ ಅರ್ಥ. ನಮಗೆ ಹೆಂಗ್ ಮಾಡಿದಾರೆ ಅಂದ್ರೆ ನಾವೇ ಯಾರಿಗೂ ಮುಟ್ಟಕ್ಕಾಗಂಗಿಲ್ಲ ಅಂತ. ನೀವು ಅಷ್ಟು ಶ್ರೇಷ್ಠ ರಕ್ತದವರಿದ್ದೀರಾ, ನಿಮಗೆ ಈ ವ್ಯವಸ್ಥೆಯವರು ಬಂದು ಮುಟ್ಟಲಕ್ಕ ಸಾಧ್ಯ ಇಲ್ಲ ಅಂತ ಅದರ ಅರ್ಥ. ಅನ್ಟಚಬಲ್ಸ್ ಅಂದ್ರೆ ಮುಟ್ಟಲಾರದವರು, ನೀವು ಮುಟ್ಟೋದಕ್ಕಿಂತ ಮೇಲೆ ಇದ್ದೀರಾ ಅಂತ ಅದರ ಅರ್ಥ. ಈ ರೀತಿ ಭಾರತದ ಸಾಮಾಜಿಕ ವ್ಯವಸ್ಥೆ ರಚನೆ ಆದ ಮೇಲೆ, ಭಾರತದ ಸಾಮಾಜಿಕ ವ್ಯವಸ್ಥೆ, ಸರ್ ನೀವು ಬನ್ನಿ, ಆಮೇಲೆ ಡಿಸ್ಕಸ್ ಮಾಡೋಣ ಬನ್ನಿ. ಭಾರತದ ಸಾಮಾಜಿಕ ವ್ಯವಸ್ಥೆ ಈ ರೀತಿ ರಚನೆ ಆದ ಮೇಲೆ ಭಾರತಾದ್ಯಂತ ಇರುವಂತ ಅಸ್ಪೃಶ್ಯ ಸಮುದಾಯದ SC ST ಸಮುದಾಯದ ನಮ್ಮ ಕೈಯಿಂದ ಅಧಿಕಾರವನ್ನ ಹರಿದು ಹಂಚಿ ಹೋಗುವಂತ ಪ್ರಯತ್ನ ಆಯಿತು. ಮತ್ತು ರಾಜ ಮಹಾರಾಜರ ಕಾಲದಿಂದಲೂ ಕೂಡ ನಮ್ಮಿಂದ ಅಧಿಕಾರ ತಪ್ತಾ ಹೋಯಿತು. ಯಾಕಂದ್ರೆ ಬುದ್ಧನ ಕಾಲದಲ್ಲಿ ಭಾರತವನ್ನ ಆಳಿದಂತವರು SC ST ಸಮುದಾಯದವರು. 16 ಪ್ರಜಾಪ್ರಭುತ್ವದ ಗಣರಾಜ್ಯಗಳಿತ್ತಲ್ಲ, ಅದು ಎಲ್ಲ SC ST ಸಮುದಾಯದವರು. ಅಲೆಕ್ಸಾಂಡರ್ ಭಾರತಕ್ಕೆ ಬಂದಾಗ ಹೆದರ್ಕೊಂಡು ಹೋದಂತ ಸಾಮ್ರಾಜ್ಯ ಮಗಧ ಸಾಮ್ರಾಜ್ಯ SC ST ಸಮುದಾಯದವರು ಕಟ್ಟಿರುವಂತ ಸಾಮ್ರಾಜ್ಯವಾಗಿತ್ತು. ಮೌರ್ಯ ಸಾಮ್ರಾಜ್ಯ, ಅಶೋಕನ ಕಾಲದಲ್ಲಿದ್ದಂಥ ಮೌರ್ಯ ಸಾಮ್ರಾಜ್ಯ ನಿಮ್ಮ ಕೆಳಹಂತದ ಜಾತಿಯ ಸಮುದಾಯವಾದ ಒಂದು ರಾಜ್ಯ ಮನೆತನವಾಗಿತ್ತು. ಅವಾಗ ಮಾತ್ರ ಭಾರತ ಅಖಂಡ ಭಾರತ ಇತ್ತು. ಇರಾನ್ನಿಂದ ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್ ಈ ಎಲ್ಲಾ ದೇಶಗಳಿರುವಂತ ಅಖಂಡ ಭಾರತ ಹೇಳ್ತಾರಲ್ಲ, ಅದು ನೀವು ಆಳಿರುವಂತ ರಾಜ್ಯ. ಬೇರೆ ನಿಮ್ಮನ್ನು ಬಿಟ್ರೆ ಬೇರೆ ಯಾರ ಕೈಲೂ ಸಾಧ್ಯ ಇಲ್ಲ ಅಖಂಡ ಭಾರತ ಕಟ್ಟುವಂಥದ್ದು. ನೀವು ಆಳಿರುವಂತ, ನಿಮ್ಮ ರಕ್ತದ ಪೂರ್ವಜರು ಆಳಿರುವಂತ ರಾಜ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು 1956ರಲ್ಲಿ ತಾವು ಧರ್ಮಾಂತರವಾಗುವಾಗ ಅಲ್ಲಿ ಹೇಳ್ತಾರೆ, ನಾನು ನಾಗ್ಪುರ್ ಯಾಕೆ ಆಯ್ಕೆ ಮಾಡಿದೆ ಅಂದ್ರೆ ಈ ಮೂಲದಿಂದಲೇ ಇಡೀ ಭಾರತವನ್ನ ಸೆಂಟರ್ ಪಾಯಿಂಟ್ ಮಾಡಿ ಆಳಿರುವಂತ ಅಖಂಡ ಭಾರತವನ್ನ ಕಟ್ಟಿರುವಂತ ನನ್ನ ಸಮುದಾಯದ ನಾಡಾಗಿದೆ, ಹಾಗಾಗಿ ಇಲ್ಲಿ ನಾನು ಧರ್ಮವನ್ನ ಬದಲಾವಣೆ ಮಾಡ್ಕೊಳ್ತೀನಿ ಅಂತ ಹೇಳಿದರು. ಇದೆಲ್ಲ ಗಮನಿಸ್ತಾ ಬಂದಾಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರ ಪುಸ್ತಕಗಳನ್ನ ಸುಮಾರು 10 ವರ್ಷದಿಂದ ಓದ್ತಾ ಇರೋ ನನಗೆ ಅರ್ಥ ಆಗಿರೋದೇನು ಅಂತಂದ್ರೆ, ಬಾಬಾ ಸಾಹೇಬ್ ಬರೀತಾ ಹೋಗ್ತಾರೆ ಬಹಳ ಕಡೆ.
ಏನ್ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು? ಅಪ್ಪರ್ ಕಾಸ್ಟ್ ನಲ್ಲಿ ಇರುವಂತವರು SC STಗಳನ್ನ ತುಳಿಯುವ ಸಲುವಾಗಿ ಉಚ್ಚ ವರ್ಣದವ್ರ ಜೊತೆ ಅಥವಾ ಬೇರೆ ಧರ್ಮದವರ ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಂಡು SC STಗೆ ಅಧಿಕಾರವನ್ನ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರು. ನೀವು 800 ವರ್ಷ ಮುಸಲ್ಮಾನರು ಬಂದು ಆಳ್ವಿಕೆ ಮಾಡಿರೋದನ್ನ ಗಮನಿಸಿ, 250 ವರ್ಷ ಬ್ರಿಟಿಷರು ಆಳ್ವಿಕೆ ಮಾಡಿದನ್ನ ಗಮನಿಸಿ. ಮುಸಲ್ಮಾನರ ಕಾಲದಲ್ಲಿ ಎಲ್ಲಾ ಪ್ರಧಾನಮಂತ್ರಿಗಳು ಭಾರತದ ಬ್ರಾಹ್ಮಣ ಸಮುದಾಯದವರೇ ಇದ್ರು. ಅಕ್ಬರ್ನ ಕಾಲದಲ್ಲಿ ನವರತ್ನಗಳು ಅಂತಿದ್ರು, ಅದರಲ್ಲಿ 4ರಿಂದ 5 ಜನ ಬ್ರಾಹ್ಮಣ ಸಮುದಾಯದ ಮಂತ್ರಿಗಳೇ ಇದ್ರು. ಬ್ರಿಟಿಷರ ಕಾಲದಲ್ಲಿ ಅತಿ ಹೆಚ್ಚು IAS IRS officer ಇರುವಂತವ್ರು ಯಾರು ಅಂತಂದ್ರೆ ಎಲ್ಲ ಅಪ್ಪರ್ ಕಾಸ್ಟ್ನವರೇ. ಒಟ್ಟಾರೆಯಾಗಿ SC STಗಳನ್ನ ಶಿಕ್ಷಣದಿಂದ, ಅಕ್ಷರದಿಂದ ದೂರ ಇಡುವಂತ ಎಲ್ಲಾ ಪ್ರಯತ್ನಗಳ ಭಾರತದಲ್ಲಿ ಮಾಡಲಾಯಿತು. ಅಂಥದ್ರಲ್ಲಿ ಒಂದು ಯುದ್ಧದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು 1913ಕ್ಕೆ ಅಮೆರಿಕಕ್ಕೆ ಹೋಗ್ತಾರೆ ಕೊಲಂಬಿಯಾ ವಿಶ್ವವಿದ್ಯಾಲಯ ಅಧ್ಯಯನ ಮಾಡುವ ಸಲುವಾಗಿ. 1916-17 ತನಕ ಅಧ್ಯಯನ ಮಾಡಿ ಇನ್ನೊಂದು ವರ್ಷ ಟೈಮ್ ಉಳಿದಿರ್ತದೆ ಅವರಿಗೆ, ಒಂದಿಷ್ಟು ಹಣ ಉಳಿದಿರ್ತದೆ. ಅವರು ವಾಪಸ್ ಕೇಳ್ತಾರೆ ಅವರ ಗುರುಗಳಿಗೆ, ಎಡ್ವಿನ್ ಸ್ಲೆಗ್ಮನ್ ಅವ್ರಿಗೆ ಕೇಳ್ತಾರೆ, ಸರ್ ನನಗೆ ಇನ್ನೊಂದಿಷ್ಟು ದುಡ್ಡು ಉಳಿದಿದೆ ಮತ್ತು ಒಂದಿಷ್ಟು ಸಮಯ ಇದೆ, ನಾನು ಏನ್ ಮಾಡ್ಲಿ ಅಂತ ಕೇಳಿದಾಗ, ಅಲ್ಲಿಂದ ಸರ್ ನೀವು ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಲಂಡನ್ಗೆ ಹೋಗಿ ನಿಮ್ಗೆ ಅಲ್ಲಿ ಅಡ್ಮಿಷನ್ ಮಾಡೋಕ್ಕೆ ನಾನು ಲೆಟರ್ ಬರೆದು ಕೊಡ್ತಿದ್ದೀನಿ, ಅಲ್ಲೇ ಹೋಗಿ ಅಧ್ಯಯನ ಮಾಡಿ ಅಂತ ಕಳಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾಲಕ್ಕೆ ಒಂದನೇ ಮಹಾಯುದ್ಧ ನಡೆದಿರ್ತದೆ ಜಗತ್ತಿನಲ್ಲಿ. ಒಬ್ಬ ಹುಡುಗ ಅಮೆರಿಕದಿಂದ ಲಂಡನ್ಗೆ ವಾಪಸ್ ಬರ್ತಾನೆ. ಅಲ್ಲಿ ಬಂದು ಅಧ್ಯಯನಕ್ಕೆ ಪ್ರಾರಂಭ ಮಾಡ್ತಾನೆ ಸರ್. LSE ಅಲ್ಲಿ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಅಡ್ಮಿಷನ್ ತಗೊಳ್ತಾನೆ. ಪಕ್ಕದಲ್ಲೇ ಬ್ಯಾರಿಸ್ಟರ್ ಓದ್ತಾನೆ ಹುಡುಗ, ಗ್ರೇ ಯೂನಿವರ್ಸಿಟಿಯಲ್ಲಿ ಬ್ಯಾರಿಸ್ಟರ್ ಅಡ್ಮಿಷನ್ ಮಾಡ್ತಾನೆ. ಇನ್ನೊಂದ್ ಕಡೆ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿಂದ PhD complete ಆಗಿರಂಗಿಲ್ಲ. 1917 ಸಂದರ್ಭದಲ್ಲಿ ವಿದ್ಯಾರ್ಥಿ 3 ಸಬ್ಜೆಕ್ಟ್ಗಳನ್ನ ಓದ್ತಿರ್ತಾರೆ. ಒಂದ್ ಕಡೆ ಬಾರ್ ಎಟ್ ಲಾ ಓದ್ತಿರ್ತಾರೆ, ಇನ್ನೊಂದ್ ಕಡೆ LSE ಅಲ್ಲಿ ಅಧ್ಯಯನ ಮಾಡ್ತಾರೆ, ಇನ್ನೊಂದ್ ಕಡೆ ಕೊಲಂಬಿಯಾ ವಿಶ್ವವಿದ್ಯಾಲಯದ PhD ಬರೀತಾರೆ. ಬಾರ್ ಎಟ್ ಲಾ ಓದುವಾಗ ಕಾನೂನು ಪಂಡಿತರಾಗುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಹಳೆ ಗ್ರಂಥಗಳನ್ನ, ಹಳೆ ಕಾನೂನುಗಳನ್ನ, ಬ್ರಿಟಿಷ್ ಮಾಡಿರುವಂತಹ ದಾಖಲೆಗಳನ್ನ ಅಧ್ಯಯನ ಮಾಡ್ತಾರೆ. ಲಂಡನ್ ಮ್ಯೂಸಿಯಂನಲ್ಲಿರುವಂತಹ ಹಳೆ ಪುಸ್ತಕಗಳನ್ನ ಓದುವಾಗ ಅವರಿಗೊಂದು ಅಧ್ಯಯನದ ಒಂದು ಕಾಪಿ ಸಿಗ್ತದೆ. ನಿಮ್ಗೆ ಅದನ್ನು ಹೇಳ್ತೀನಿ ಯಾರು ಬರ್ದಿದ್ರು ಅದಂತ. ಅಧ್ಯಯನದ ಕಾಪಿ ಸಿಗ್ತದೆ. ಅದನ್ನ ಬರೆದಂತವರು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆನ್ಷನ್ ಮಾಡ್ತಾರೆ ನಮಗೆ. ಅದನ್ನ ಬರೆದಂತ ವ್ಯಕ್ತಿ ಸರ್ ಚಾರ್ಲ್ಸ್ ನೇಪಿಯರ್ ಅಂತ. ಸರ್ ಚಾರ್ಲ್ಸ್ ನೇಪಿಯರ್ ಅನ್ನುವಂಥ ವ್ಯಕ್ತಿ ದಾಖಲೀಕರಣ ಮಾಡಿರ್ತಾನೆ ಅಲ್ಲಿ. ಭಾರತದಲ್ಲಿ ನಾನು ಅಧಿಕಾರದಲ್ಲಿದ್ದಾಗ ಎಲ್ಲಾ ರೆಜಿಮೆಂಟ್ಗಳಿತ್ತು, ಮಹಾರ್ ರೆಜಿಮೆಂಟ್ ಇತ್ತು, ಅಲ್ಲಿರುವಂತಹ ಇಲ್ಲಿನ ಭಾರತದಲ್ಲಿರುವಂತಹ ಮರಾಠ ರೆಜಿಮೆಂಟ್ ಇತ್ತು, ಬೇರೆ ಬೇರೆ ಸೈನ್ಯ ದಳಗಳಿತ್ತು. ಆದ್ರೆ ಇಡೀ ಭಾರತದಲ್ಲಿ ಏಕೈಕ ರೆಜಿಮೆಂಟ್ ನನಗೆ ಬಹಳ ಇಷ್ಟವಾಗಿದ್ದು, ನಾನು ಬಹಳ ಪ್ರೀತಿಯಿಂದ ನೋಡ್ತಾ ಇರುವಂತದ್ದು ಮತ್ತು ಶೌರ್ಯಕ್ಕೆ ಧೈರ್ಯಕ್ಕೆ ಹೆಸರಾಗಿರುವಂತಹ ಏಕೈಕ ರೆಜಿಮೆಂಟ್ ಯಾವುದು ಅಂತಂದ್ರೆ ಅಸ್ಪೃಶ್ಯ ಸಮುದಾಯದ ಮಹಾರ್ ರೆಜಿಮೆಂಟ್ ಅಂತ ಬರೆದಿರ್ತಾನೆ.
ಅವ್ರು ಹೆಂಗ ಹೋರಾಟ ಮಾಡ್ತಾರೆ ಅಂತಂದ್ರೆ, ಮೂರ್ ಮೂರ್ ದಿವಸ ಉಪವಾಸ ಇದ್ದು ನಾಲ್ಕನೇ ದಿವಸ ಯುದ್ಧ ಇದೆ ಅಂದ್ರೆ ತಯಾರಾಗಿ ಹೋಗ್ತಾರೆ. ಉಪವಾಸ ಇದ್ದೀನಿ ಅಂತ ಎಂದೂ ಹೇಳಂಗಿಲ್ಲ. ಯುದ್ಧ ಮಾಡಕ್ ನಿಂತ್ರೆ ಹುಲಿ ತರ ಯುದ್ಧವನ್ನ ಮಾಡ್ತಾರೆ. ಅಪ್ಪಿತಪ್ಪಿ ಯಾರಾದ್ರೂ ಸಿಕ್ಕಾಕೊಂಡ್ರೆ ಎದುರಾಳಿ ಇರುವಂತಹ ಸೈನಿಕರು ಅವರನ್ನು ತಗೊಂಡೋಗಿ ಎಷ್ಟೇ ಟಾರ್ಚರ್ ಮಾಡಿದ್ರು ಒಂದೇ ದಿನ ಒಂದು ಸಣ್ಣ ಸತ್ಯ ಕೂಡ ಅವ್ರು ಇಲ್ಲಿ ತನಕ ಬಾಯಿ ಬಿಟ್ಟಿಲ್ಲ. ನಾನು ಅಂತ ಸೈನ್ಯ ಎಲ್ಲೂ ನೋಡಿಲ್ಲ ಅಂತ ಆತ ದಾಖಲೀಕರಣ ಮಾಡ್ತಾನೆ ನಮ್ಮ ಪೂರ್ವಜರ ಇತಿಹಾಸವನ್ನ. ನಮ್ಮೆಲ್ಲರ ಪೂರ್ವಜರ ಇತಿಹಾಸವನ್ನು ದಾಖಲೆ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಅದನ್ನ ಗಮನಿಸಿ ಅದ್ರ ಮೇಲೆ ಸಂಶೋಧನೆಯನ್ನ ಮಾಡ್ತಾರೆ. ಸುಮಾರು ವರ್ಷಗಳ ಸಂಶೋಧನೆ ಮಾಡಿದ ನಂತರ ಗೊತ್ತಾಗುತ್ತೆ ನಮ್ಮ ಇತಿಹಾಸ ಎಂತ ಶ್ರೇಷ್ಠವಾದಂತ ಇತಿಹಾಸ ಇದೆ ಅಂತಂದ್ರೆ, ಶಿವಾಜಿ ಮಹಾರಾಜರ ಕಾಲದಲ್ಲಿ ಶಿವಾಜಿಯ 18 ಬಾಡಿಗಾರ್ಡ್ಗಳಲ್ಲಿ 6 ಜನ SC ಬಾಡಿಗಾರ್ಡ್ಗಳಿದ್ರು. 6 ಜನ, ಸುಮಾರು 8 ಜನ ಮುಸಲ್ಮಾನ್ ಬಾಡಿಗಾರ್ಡ್ಗಳು ಅಲ್ಲಿದ್ರು ಶಿವಾಜಿ ಮಹಾರಾಜರ ಜೊತೆ. ಶಿವಾಜಿಯನ್ನ ಜೀವಂತ ಕಾಪಾಡಿರುವಂತಹ ಹಲವಾರು ಬಾರಿ SCಗಳೇ ಕಾಪಾಡಿರುವಂಥದ್ದು. ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಅತಿ ಹೆಚ್ಚು SCಗಳಿದ್ವಿ. ಬ್ರಿಟಿಷರು ಬಂದ ಮೇಲೆ ಕೂಡ ಸೈನ್ಯದಲ್ಲಿ ನಾವೇ ಹೆಚ್ಚಾಗಿದ್ವಿ. 1757ರ ಪ್ಲಾಸಿ ಕದನದಲ್ಲೂ ಕೂಡ ನಾವೇ ಇದ್ವಿ. 1858ರ ದಂಗೆಯಲ್ಲಿ ಆದಂತಹ ಯುದ್ಧದಲ್ಲೂ ನಾವಿದ್ವಿ.